ಕರೆದರು ಕೇಳದೆ ಸುಂದರನೆಯಗೆ.
ಇಡೀ ಇಂಡಸ್ಟ್ರಿನಲ್ಲಿ ಯಾವುದೇ ಒಬ್ಬ ಡೈರೆಕ್ಟರ್ಗೆ ಸಿಗದೇ ಇರತಕ್ಕಂಥ ಒಂದು ಅವಕಾಶಗಳು ನನಗೆ ಸಿಕ್ಕಿದೆ ಅಂತಂದ್ರೆ ನಂಗೆ ನಿಜವಾಗ್ಲೂ ಹೆಮ್ಮೆ ಇದೆ. ಅದೇ ಸಂಧ್ಯಾ ರಾಗದಲ್ಲಿ ಭೀಮ್ಸೇನ್ ಜೋಶಿಗಳ ಪಕ್ಕದಲ್ಲಿ ಕೂತೆ ಸರ್. ಈ ಕಡೆ ಭೀಮ್ಸೇನ್ ಜೋಶಿಯರು, ಈ ಕಡೆ ಬಾಲಮುರಳಿ ಕೃಷ್ಣ. ಇಲ್ಲಿ ಸಾಹಿತ್ಯಕ್ಕೆ ಬಂದರೆ ಈ ಒಂದು ಕಡೆ ಬೀಚಿ, ಒಂದು ಕಡೆ ಆ.ನ.ಕೃಷ್ಣಯ್ಯರು.
ಅನಾಕೃ.
ಯಾರಿಗೆ ಆ ಭಾಗ್ಯ ಸಿಕ್ಕ? ಅದರಲ್ಲೂ ಒಂದು ದಿವಸ ಸಾಯಂಕಾಲ ಇದೊಂದು ಇಂಟ್ರೆಸ್ಟಿಂಗ್ ಸಮಾಚಾರ ನಿಮಗೆ ಹೇಳಲೇಬೇಕು. ಆಗ ಬೆಂಗಳೂರಿನಲ್ಲಿ, ಆಗ ಮದ್ರಾಸಲ್ಲಿ ಪ್ರಾಹಿಬಿಷನ್, ಪಾನ ನಿರೋಧ.
ಓಹೋ.
ಯಾರ ಹತ್ರ ಆದರೂ ಎಲ್ಲಾದರೂ ಇದ್ದರೆ ಅವ್ರನ್ನ ಅರೆಸ್ಟ್ ಮಾಡ್ತಾಯಿದ್ರು, ಜೈಲಿಗೆ ಹಾಕೋರು.
ಹಾಂ ಹಾಂ.
ಅಷ್ಟು ಸ್ಟ್ರಿಕ್ಟ್ ಆಗಿತ್ತು ಆಗ ಅಣ್ಣಾದೊರೆಯವ್ರ ಕಾಲ.
ಅಣ್ಣಾದೊರೆ.
ಪಾನ ನಿರೋಧ ಚಳುವಳಿ ಅಷ್ಟೊಂದು ಇದಾಗಿತ್ತು. ಇವರಿಗೆ ಆ.ನ.ಕೃಷ್ಣಯ್ಯರಿಗೂ, ಅದರಲ್ಲೂ ಬೀಚಿ ಅವರಿಗೆ 7 ಗಂಟೆ ಆದರೆ ಹುಚ್ಚಿಡಿಯೋದೊಂದು ಬಾಕಿ. ಎಣ್ಣೆ ಹಾಕದೆ ಹೋದರೆ ಆಗ್ತಾ ಇರಲಿಲ್ಲ ಬೀಚಿಯವರಿಗೆ, ಅಭ್ಯಾಸ ಅದು. ಸರಿ, ಭಗವಾನ್ ಆಗೋಗಿದ್ದು, ತಂದಿದ್ದೆಲ್ಲ ಆಗೋಗಿತ್ತು, ಇವಾಗ ನಮಗೆ ಬೇಕೇ ಬೇಕು ಅಂತ ಶುರು. ಬಿಚ್ಚಿ ನನಗೆ ಬೇಕೇ ಬೇಕು ಅಂತ. ನನಗೆ ಅಲ್ಲಿ ಎಲ್ಲಿ ಸಿಗುತ್ತೆ ಅಂತ ನನಗೆ ಅದು ಪ್ರಾಹಿಬಿಷನ್ ಟೈಮ್ ಎಲ್ಲೂ ಅಲ್ಲೂ ಸಿಗ್ತಾ ಇಲ್ಲ. ಕೊನೆಗೆ ನಾನು ನಮ್ಮ ಮ್ಯಾನೇಜರ್ ಕೇಳಿದೆ, ಯಾರಾದರೂ ಒಬ್ಬರು ಸಿಗ್ತಾರಪ್ಪ, ಎಲ್ಲಾದರೂ ಸಿಗುತ್ತೆ ಅಂತ. ಕೋಡಂಬಾಕಂಲೆ ಅಣ್ಣ ಇದು ಅಣ್ಣಾದುರೆ ஒரு ஆள் இருக்கான் சார், அவன்கிட்ட இருக்கணும் ಅಂತ ಹೇಳ್ದ ಅವನು. ಅಣ್ಣಾಮಲೈ, ಅಣ್ಣಾದುರೆ ಅಲ್ಲ, ಅಣ್ಣಾಮಲೈன்னு இருக்கான், ಅವನகிட்ட இருந்தால் இருக்கலாம் சார் ಅಂತಂದ ಅವನು. ಅಣ್ಣಾಮಲೈನ ಹುಡ್ಕೊಂಡು ಹೋದೆ ನಾನು. ಇವ್ರ ಜೊತೆ ಕಾರಲ್ಲಿ ಹಾಕ್ಕೊಂಡು ಬೀಚಿಯವ್ರನ್ನ ಹಾಕ್ಕೊಂಡು, ನಾನು ಬ್ರ್ಯಾಂಡ್ ಗಿಂಡ್ ಗೊತ್ತಿಲ್ಲ ಸ್ವಾಮಿ ನನಗೆ, ನೀವೇ ಬಂದು ಬ್ರ್ಯಾಂಡ್ ಎಲ್ಲ ತೊಗೊಳ್ಳಿ, ಅಲ್ಲಿ ಏನಾದ್ರು ಸಿಕ್ಕಿದ್ರೆ ಅಕಸ್ಮಾತ್ ಕರ್ಕೊಂಡು ಹೋಗ್ತೀನಿ, ಯಾಕೆಂದರೆ ನಿಮಗೆ ಕೊಡಿಸ್ಬಾರ್ದು ಅನ್ನೋದು ನನ್ನ ಧ್ಯೇಯ ಅಲ್ಲ, ಕೊಡಿಸ್ಬೇಕು ಅನ್ನೋದೇ ಧ್ಯೇಯ. ಅದಕ್ಕೋಸ್ಕರ ರಿಸ್ಕ್ ತೊಗೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಕೊಂಡು ಹೋಗಿದ್ದು ಸರ್, ಅವ್ರಿಗೇನೋ ತೊಗೊಂಡ್ರು ಸರ್, ತೊಗೊಂಡ್ರು 2 ಬಾಟ್ಲ್ ತೊಗೊಂಡ್ರು, ಇಟ್ಕೊಂಡ್ರು, ಕಾರಲ್ಲಿ ಇಟ್ಕೊಂಡ್ರು. ಬರ್ತಾಯಿದ್ದೀವಿ, ಪೊಲೀಸ್ನವ್ರು ಅಡ್ಡ ಹಾಕ್ಬಿಟ್ರು ಸರ್ ಗೇಟಲ್ಲಿ, ರೈಲ್ವೆ ಗೇಟಲ್ಲಿ. ಕಾರ್ ಸರ್ಚ್ ಮಾಡಬೇಕು, ಯಾಕಂದರೆ ಆಗ ಟ್ರಾನ್ಸ್ಪೋರ್ಟೇಷನ್ ತುಂಬ ಇರ್ತದೆ. ಸಿನಿಮಾದವರು ಅಂದರೆ ಬೈಕ್ ಹಿಡಿತಾ ಇದ್ರು ಅವರು. ಅದು ಸಿನಿಮಾ ಕಾರು ಅಂತ ಗೊತ್ತು ಬೇರೆ, ಯಾವುದೋ ನಮ್ಮದು PTಗಳು ನಮ್ಮ ಅವಾಗ ಉಪಯೋಗಿಸ್ತಾ ಇದ್ದಿದ್ದು, ಪ್ರೈವೇಟ್ ಟ್ಯಾಕ್ಸಿಸ್ ಅಂತ. ಸಿನಿಮಾ ಕಾರು ಅಂತ ಗೊತ್ತದು ಸಿನಿಮಾ. ನಮ್ಮನ್ನು ಹಿಡಿದ್ರು ಸರ್ ಪೊಲೀಸ್ನವರು. ಹಿಡಿದ ಮೇಲೆ ಚೆಕ್ ಮಾಡ್ತಾರೆ, 2 ಬಾಟ್ಲ್ ಬೇರೆ ಸಿಕ್ಬಿಡ್ತದೆ ಅವ್ರ ಕೈಗೆ. ನನಗೆ ನಡುಕ, ಜೈಲಿಗೆ ಹೋಗ್ಬೇಕಲ್ಲ ಇವಾಗ, ನಡುಕ. ಇವರು ಕಾಮಾಗಿ ಕೂತಿದ್ದಾರೆ, ಅವರು ಸಿಕ್ಕೋವರೆಗೂ ಸುಮ್ಮನೆ ಕೂತಿದ್ದಾರೆ. ಸಿಕ್ಕಿದ ಮೇಲೆ ಕಾರಿಂದ ಕೆಳಗಡೆ ಎಳೆದ್ರು.
ಏನಿದು ಅಂತಂದ್ರೆ, ಅದು ಬಾಟ್ಲ್ ನಾನು ತೊಗೊಂಡು ಹೋಗ್ತಾಯಿದ್ದೀನಿ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ನಾನು ತೊಗೊಂಡು ಹೋಗ್ತಾ, ನಾನು ಸುಮ್ಮನೆ ಆಗ್ಬಿಟ್ಟೆ, ನನ್ನ ಕೈಲಿ ನಡ್ಕ. ನಾನು ಬೆಂಗಳೂರಿಂದ ಬಂದಿದ್ದೀನಿ, ನನಗೆ ಕುಡಿಯೋ ಅಭ್ಯಾಸ ಇದೆ, ನನಗೆ ಬೇಕು, ನಾನು ತೊಗೊಂಡು ಹೋಗ್ತಾಯಿದ್ದೀನಿ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಇಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ದೀರಾ, ನೀವು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಬನ್ನಿ ನೀವು ಹಾಗೆ ಅಂತ ಹೇಳ್ಬಿಟ್ಟು, arrest, you are under arrest, you come to the police station ಅಂತ ಹೇಳ್ಬಿಟ್ಟು. ಸರಿ, ಪೊಲೀಸ್ ಸ್ಟೇಷನ್ಗೆ ನಾನು ನೋಡಪ್ಪ, ಜೇಬಿಂದ ಐಡೆಂಟಿಟಿ ಕಾರ್ಡ್ ತೆಗೆದ್ರು, ಬೀಚಿ, ನಾನು ಪೊಲೀಸ್ದವನೇ.
ಅವರು ಪೊಲೀಸ್
ಯಾರು ಇಲ್ಲಿ ರೈಟ್ರಾಗಿದ್ದರು ಇಲ್ಲಿ, ನಾನು ಪೊಲೀಸ್ದವನೇ, ನನಗೆ ಅಲ್ಲಿ ಅಲ್ಲಿ ತೊಗೊಂಡು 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 ಅಭ್ಯಾಸ, ಅದಕ್ಕೆ ಇಲ್ಲಿ ತೊಗೊಂಡು ಹೋಗ್ತಾಯಿದ್ದೀನಿ. அப்படியே சார், சார் போயிட்டு வாங்க சார், போயிட்டு வாங்க சார், ಪೊಲೀಸ್ಕಾರ ಆಚೆ ಸರ್, போயிட்டு வாங்க சார், போயிட்டு வாங்க சார் ಅಂತ ಸೆಲ್ಯೂಟ್ ಹೊಡೆದು ನಮ್ಮನ್ನು ಕಳಿಸ್ಕೊಟ್ರು. ಇದೊಂದು ಮರೀಲಾಗದಂಥ ಒಂದು ಘಟನೆ ನನ್ನ ಲೈಫಲ್ಲಿ. ಹೇಗೆ ಎಲ್ಲೆಲ್ಲ ನಡೆಯುತ್ತೆ. ಇದು ಇನ್ನೊಂದು ಅರೆಸ್ಟ್ ಆದ ಕತೆ ಒಂದು ಬರುತ್ತೆ, ಆಮೇಲೆ ಹೇಳ್ತೇನೆ ಅದನ್ನು. ಇದು ಮೊದಲನೇ ಅರೆಸ್ಟ್ ಆದ ಕತೆ, ಎರಡನೇ ಅರೆಸ್ಟ್ ಆದ ಕತೆ ಇನ್ನೊಂದು ಬರುತ್ತೆ. ನಮ್ಮ ಇನ್ನೊಬ್ಬ ಮಹಾನ್ ಮಹಾನ್ ಸರಸ್ವತಿ ಪುತ್ರ, ಆತನ ಯಾವ ಥರ ಹೇಳಬೇಕು ಹೊಗಳಬೇಕು ಅನ್ನೋದೇ ನನಗೆ ಗೊತ್ತಿಲ್ಲ. ಅದು ಯಾರು ಅಂದರೆ ಬಿಸ್ಮಿಲ್ಲಾ ಖಾನ್ ಸರ್. ಸನಾದಿ ಅಪ್ಪಣ್ಣ ಚಿತ್ರ ಬಂದಾಗ ಹೇಳೋಣ ಅಂತಿದ್ದೆ, ಬಟ್ ಈಗ ಸಂಗೀತಗಾರರುಗಳ ಪರಂಪರೆನೆಲ್ಲ ಹೇಳುವಾಗ ಅದನ್ನ ಇಲ್ಲಿ ಪ್ರಸ್ತುತ ಅನ್ನಿಸ್ತಾ ಇದೆ ನನಗೆ. ಆ ಬಿಸ್ಮಿಲ್ಲಾ ಖಾನ್ ಅವರು ಸನಾದಿ ಅಪ್ಪಣ್ಣ ಮಾಡಿದಾಗ ರಾಜ್ಕುಮಾರ್ ಅವ್ರು ಹೇಳ್ಬಿಟ್ರು, ಇದಕ್ಕೆ ಬಿಸ್ಮಿಲ್ಲಾ ಖಾನ್ ಅವರು ಶಹನ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ವಿಕ್ರಮ್ ಶ್ರೀನಿವಾಸ್ ಅಂತ ಪ್ರೊಡ್ಯೂಸರು ಸೀದಾ ಇದಕ್ಕೆ ಹೋದೆ, ಅದಕ್ಕೆ ನನ್ನ ಕರ್ಕೊಂಡು ಇದಕ್ಕೆ ಹೋಗ್ತದೆ, ಅದಕ್ಕೆ ಬನಾರಸ್ಗೆ ಕರ್ಕೊಂಡೋಗಿ ಅಲ್ಲಿ ಬಿಸ್ಮಿಲ್ಲಾ ಖಾನ್ ಅವ್ರ ಮನೆಗೆ ಹೋದ್ರು.
ಕಾಶಿ.
ಹೋಗ್ಬಿಟ್ಟು ಈ ಥರ ನೀವು ಬರದೇ ಹೋದ್ರೆ ರಾಜ್ಕುಮಾರ್ ಅವರು ಶಹನಾಯಿ ಪಿಕ್ಚರೇ ಬೇಡ ಅಂತ ಇದ್ದಾರೆ, ನೀವು ಬರಲೇಬೇಕು ಅಂತ ಕೈ ಕಾಲು ಇಟ್ಕೊಂಡ್ಬಿಟ್ಟು ಏನೇನೋ ಮಾಡಿಬಿಟ್ಟು ಅವನು ವಿಕ್ರಮ್ ಶ್ರೀನಿವಾಸ್ ಭಾಳ ಕಿಲಾಡಿ ಈ ಕೆಲಸಗಳಲ್ಲಿ ಹಿಡ್ಕೊಂಬಿಟ್ಟು ಕೊನೆಗೆ ಅವ್ರು ಏನು ಮಾಡ್ಬಿಟ್ರು, ಒಪ್ಪಿಸ್ಬಿಟ್ಟು ಅವ್ರನ್ನ. ಆಯ್ತಪ್ಪ, ಸೌತ್ ಇಂಡಿಯಾದಲ್ಲಿ ಒಂದು ಪಿಕ್ಚರ್ನಲ್ಲಿ ಮಾಡ್ತೀರಾ ಅಂತಂದ್ರೆ ನನ್ನ ಪಿಕ್ಚರ್ನಲ್ಲಿ ಅಭ್ಯಾಸ ಎಲ್ಲ ಮಾಡಿ ಆದರೂ ಮಾಡ್ತೀರಿ ಅಂತ ಹೇಳಿದ್ಮೇಲೆ ನಾನು ಬೇಡ ಅಂತ ಹೇಳೋಕ್ಕಾಗಲ್ಲ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಬಿಟ್ರು ಸರ್.